Hello friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ನಾವು ಪಿತೃಪಕ್ಷದ ಕುರಿತು ಹಲವಾರು ಪೌರಾಣಿಕ ಕಥೆಗಳು ಅಸ್ತಿತ್ವದಲ್ಲಿದೆ. ಈ ಪೌರಾಣಿಕ ಕಥೆಗಳು ಈಗಲೂ ಕೂಡ ಜನರ ಮೇಲೆ ಪ್ರಭಾವ ಬೀರುತ್ತವೆ ಎಂದು ಹೇಳುತ್ತಾರೆ. ಹಾಗಾದರೆ ಕರ್ಣನ ಕಥೆ ಮಹಾಭಾರತದಲ್ಲಿ ಹೇಗಿತ್ತು ಅನ್ನೋದನ್ನು ನೋಡೋಣ. ಪಿತೃಪಕ್ಷದ ಮೂಲಕ ಕುರಿತು ಹೇಳುವ ಪ್ರಮುಖ ಕಥೆಗಳಲ್ಲಿ ಇದು ಅತ್ಯಂತ ಜನಪ್ರಿಯವಾದದ್ದು. ಕರ್ಣನು ತನ್ನ ಜೀವನದುದ್ದಕ್ಕೂ ದಾನಶೂರನಾಗಿ ಹೆಸರುವಾಸಿಯಾಗಿದ್ದನು. ಆತ ಬಡವರಿಗೆ, ದೀನದಲಿತರಿಗೆ ಚಿನ್ನ, ಆಭರಣ ಮತ್ತು ಸಂಪತ್ತನ್ನು ಉದಾರವಾಗಿ ದಾನ ಮಾಡುತ್ತಿದ್ದನು. ಮಹಾಭಾರತದ ಯುದ್ಧದಲ್ಲಿ ಮರಣಾನಂತರ ಕರ್ಣನು ತನ್ನ ಪುಣ್ಯದ ಫಲವಾಗಿ ಸ್ವರ್ಗವನ್ನು ಸೇರುತ್ತಾನೆ. ಆದರೆ ಸ್ವರ್ಗದಲ್ಲಿ ಅವನಿಗೆ ಆಶ್ಚರ್ಯವೂ ಕಾದಿತ್ತು. ಅಲ್ಲಿ ಊಟಕ್ಕೆ ಕುಳಿತಾಗ ಅವನಿಗೆ ಆಹಾರದ ಬದಲು ಚಿನ್ನ ಮತ್ತು ಬೆಲೆ ಬಾಳುವ ಆಭರಣಗಳು ಸಿಗುತ್ತವೆ. ಆಗ ಕರ್ಣನು ಸ್ವರ್ಗದ ಅಧಿಪತಿಯಾದ ಇಂದ್ರನ ಬಳಿ ಹೋಗಿ, ನಾನು ಜೀವನದುದ್ದಕ್ಕೂ ದಾನ ಮಾಡಿದ್ದರೂ ಇಲ್ಲಿ ನನಗೆ ಆಹಾರ ಸಿಗುತ್ತಿಲ್ಲ ಯಾಕೆ ಎಂದು ಕೇಳುತ್ತಾನೆ. ಆಗ ಇಂದ್ರನು, ನೀನು ನಿನ್ನ ಜೀವನದಲ್ಲಿ ಚಿನ್ನ, ಬೆಳ್ಳಿ ಮತ್ತು ಸಂಪತ್ತನ್ನು ಮಾತ್ರ ದಾನ ಮಾಡಿದ್ದೀಯಾ, ಆದರೆ ನಿನ್ನ ಪೂರ್ವಜರಿಗೆ ನೀರು ಮತ್ತು ಅನ್ನವನ್ನು ಅರ್ಪಿಸಲಿಲ್ಲ. ಅನ್ನ ಮತ್ತು ಜಲವು ಆಹಾರದ ಮೂಲಭೂತ ಅವಶ್ಯಕತೆಗಳು ಎಂದು ವಿವರಿಸುತ್ತಾನೆ. ಇದನ್ನು ಕೇಳಿದ ಕರ್ಣನು ತಾನು ಯಾರಿಗೆ ತರ್ಪಣ ಮತ್ತು ಶ್ರಾದ್ದ ಮಾಡಬೇಕು ಎಂದು ತಿಳಿದಿಲ್ಲದ ಕಾರಣ ಹೀಗಾಯಿತು ಎಂದು ಕ್ಷಮೆಯಾಚಿಸುತ್ತಾನೆ. ಇಂದ್ರನು ಕರ್ಣನ ಪರಿಸ್ಥಿತಿಯನ್ನು ಅರ್ಥ ಮಾಡಿಕೊಂಡು ಅವನಿಗೆ 15 ದಿನಗಳ ಕಾಲ ಭೂಮಿಗೆ ಮರಳಿ ಹೋಗಿ ತನ್ನ ಪೂರ್ವಜರಿಗೆ ಅನ್ನ ಮತ್ತು ಜಲವನ್ನು ಅರ್ಪಿಸುವ ಅವಕಾಶವನ್ನು ನೀಡುತ್ತಾನೆ. ಕರ್ಣನು ಭೂಮಿಗೆ ಮರಳಿ ಬಂದು 15 ದಿನಗಳ ಕಾಲ ತನ್ನ ಪೂರ್ವಜರಿಗೆ ಶ್ರಾದ್ದ, ತರ್ಪಣ ಮತ್ತು ಪಿಂಡದಾನಗಳನ್ನು ಮಾಡುತ್ತಾನೆ. ಈ 15 ದಿನಗಳಲ್ಲಿ ಪೂರ್ವಜರ ಆತ್ಮಗಳು ಶಾಂತಿಯನ್ನು ಪಡೆದು ಕರ್ಣನಿಗೆ ಆಶೀರ್ವಾದ ನೀಡುತ್ತವೆ. ಈ 15 ದಿನಗಳ ಅವಧಿಯನ್ನೇ ನಾವು ಪಿತೃಪಕ್ಷ ಎಂದು ಆಚರಿಸುತ್ತೇವೆ. ಈ ಅವಧಿಯ ನಂತರ ಕರ್ಣನು ಮತ್ತೆ ಸ್ವರ್ಗಕ್ಕೆ ಹಿಂತಿರುಗಿದಾಗ ಅವನಿಗೆ ವಿಪುಲವಾಗಿ ಆಹಾರ ದೊರೆಯುತ್ತದೆ. ಈ ಕಥೆಯು ಪಿತೃಗಳಿಗೆ ಅನ್ನ, ನೀರು ಮತ್ತು ಗೌರವವನ್ನು ನೀಡುವುದರ ಮಹತ್ವವನ್ನು ಸಹ ತಿಳಿಸುತ್ತದೆ. ಪಿತೃಪಕ್ಷದ ಇನ್ನೊಂದು ಪ್ರಮುಖ ಕಥೆಯು ಭಗೀರಥ ರಾಜನಿಗೆ ಸಂಬಂಧಿಸಿದ್ದು. ರಾಜ ಸಾಗರನಿಗೆ 60,000 ಮಕ್ಕಳಿರುತ್ತಾರೆ. ಒಮ್ಮೆ ಇವರು ಅಶ್ವಮೇಧ ಯಾಗದ ಕುದುರೆಯನ್ನು ಹುಡುಕುತ್ತಾ ಹೋಗಿ ಅದು ಕಪಿಲಾ ಮುನಿಯ ಆಶ್ರಮದಲ್ಲಿ ಸಿಗುತ್ತದೆ. ಕಪಿಲಾ ಮುನಿಯೇ ಕುದುರೆಯನ್ನು ಕದ್ದಿದ್ದಾರೆ ಎಂದು ತಪ್ಪಾಗಿ ಭಾವಿಸಿದ ರಾಜಕುಮಾರರು ಮುನಿಯನ್ನು ಅಪಮಾನಿಸುತ್ತಾರೆ. ಇದರಿಂದ ಕೋಪಗೊಂಡ ಮುನಿಗಳು ತಮ್ಮ ಯೋಗ ಶಕ್ತಿಯಿಂದ ಎಲ್ಲ ರಾಜಕುಮಾರರನ್ನು ಸುಟ್ಟು ಭಸ್ಮ ಮಾಡುತ್ತಾರೆ. ಈ ವಿಷಯವನ್ನು ತಿಳಿದ ರಾಜ ಸಾಗರ ಮತ್ತು ನಂತರದ ರಾಜರುಗಳು ತಮ್ಮ ಪೂರ್ವಜರಾದ ಈ ರಾಜಕುಮಾರರ ಆತ್ಮಗಳಿಗೆ ಮುಕ್ತಿ ನೀಡಲು ಪ್ರಯತ್ನಿಸುತ್ತಾರೆ. ಆದರೆ ಇದು ಅವರಿಗೆ ಸಾಧ್ಯವಾಗುವುದಿಲ್ಲ. ಕಡೆಗೆ ಸಾಗರನ ವಂಶದಲ್ಲಿ ಜನಿಸಿದ ರಾಜ ಭಗೀರಥನು ತನ್ನ ಪೂರ್ವಜರ ಆತ್ಮಗಳಿಗೆ ಮುಕ್ತಿ ನೀಡಲು ಘೋರ ತಪಸ್ಸನ್ನು ಮಾಡುತ್ತಾನೆ. ಬ್ರಹ್ಮನ ಸಲಹೆಯಂತೆ ಆತ ಗಂಗಾ ನದಿಯನ್ನು ಭೂಮಿಗೆ ಕರೆತರುವ ತಪಸ್ಸು ಮಾಡುತ್ತಾನೆ. ಏಕೆಂದರೆ ಗಂಗಾ ಜಲದ ಪವಿತ್ರ ಸ್ಪರ್ಶದಿಂದ ಮಾತ್ರ ತನ್ನ ಪೂರ್ವಜರ ಆತ್ಮಗಳಿಗೆ ಮುಕ್ತಿ ಸಿಗುತ್ತದೆ ಎಂದು ತಿಳಿಯುತ್ತಾನೆ. ಅಂತಿಮವಾಗಿ ಭಗೀರಥನ ಕಠಿಣ ತಪಸ್ಸಿನಿಂದ ಸಂತುಷ್ಟನಾದ ಶಿವನು ಗಂಗೆಯನ್ನು ಭೂಮಿಗೆ ಬರಲು ಅನುಮತಿಸುತ್ತಾನೆ. ಗಂಗೆಯು ಭೂಮಿಗೆ ಇಳಿದು ಭಗೀರಥನ ಪೂರ್ವಜರ ಭಸ್ಮವನ್ನು ಸ್ಪರ್ಶಿಸಿದಾಗ ಅವರ ಆತ್ಮಗಳು ಮುಕ್ತಿ ಹೊಂದಿ ಸ್ವರ್ಗಕ್ಕೆ ಸೇರುತ್ತವೆ. ಈ ಕಥೆಯು ಪಿತೃಗಳ ಋಣವನ್ನು ತೀರಿಸಲು ಮತ್ತು ಅವರ ಆತ್ಮಗಳಿಗೆ ಶಾಂತಿ ನೀಡಲು ಮಾಡುವ ತ್ಯಾಗ ಮತ್ತು ಪ್ರಯತ್ನವನ್ನು ಸೂಚಿಸುತ್ತದೆ. ಪಿತೃಪಕ್ಷದಲ್ಲಿ ನಾವು ಮಾಡುವ ತರ್ಪಣ ಮತ್ತು ಶ್ರಾದ್ದಗಳು ಗಂಗಾಜಲದಷ್ಟೇ ಪವಿತ್ರವೆಂದು ನಂಬಲಾಗಿದೆ. ಮಹಾಭಾರತದ ಇನ್ನೊಬ್ಬ ಪ್ರಮುಖ ವ್ಯಕ್ತಿಯಾದ ಭೀಷ್ಮನು ಬಾಣಗಳ ಮೇಲೆ ಮಲಗಿ ಸಾವಿಗಾಗಿ ಕಾಯುತ್ತಿದ್ದಾಗ ಮಹರ್ಷಿ ವ್ಯಾಸರು ಆತನ ಬಳಿ ಬರುತ್ತಾರೆ. ಭೀಷ್ಮನು ತನ್ನ ಪಿತೃಗಳಿಗೆ ತರ್ಪಣವನ್ನು ಅರ್ಪಿಸದೆ ಸಾಯುತ್ತಿದ್ದೇನೆ ಎಂದು ದುಃಖಿಸುತ್ತಾನೆ. ಆಗ ವ್ಯಾಸರು ಭೀಷ್ಮನು ಸಾಯುತ್ತಿರುವಾಗಲೇ ಶ್ರಾದ್ದ ಮತ್ತು ತರ್ಪಣವನ್ನು ಮಾಡುವ ವಿಶೇಷ ನಿಯಮಗಳನ್ನು ಹೇಳಿಕೊಡುತ್ತಾರೆ. ಭೀಷ್ಮನು ಸತ್ತ ನಂತರವೂ ತನ್ನ ಪೂರ್ವಜರಿಗೆ ತರ್ಪಣವನ್ನು ನೀಡುವ ಈ ವಿಶೇಷ ಆಚರಣೆಯು ಪಿತೃಪಕ್ಷದ ಮಹತ್ವವನ್ನು ಹೆಚ್ಚಿಸಿತು ಎಂದು ಹೇಳಲಾಗುತ್ತದೆ. ಪರಶುರಾಮನ ತಂದೆಯಾದ ಜಮದಗ್ನಿ ಋಷಿಯ ಕಥೆಯೂ ಕೂಡ ಪಿತೃಪಕ್ಷಕ್ಕೆ ಸಂಬಂಧಿಸಿದೆ. ಒಮ್ಮೆ ಜಮದಗ್ನಿ ಋಷಿ ಒಂದು ಯಜ್ಞವನ್ನು ಮಾಡಿದಾಗ ಪೂರ್ವಜರಿಗೆ ಅರ್ಪಿಸಬೇಕಾದ ಅನ್ನವು ಇಲಿಯಿಂದ ಹಾಳಾಗುತ್ತದೆ. ಇದರಿಂದ ಕೋಪಗೊಂಡ ಋಷಿಯು ಯಜ್ಞವನ್ನು ಅರ್ಧಕ್ಕೆ ನಿಲ್ಲಿಸುತ್ತಾನೆ. ಆಗ ಪೂರ್ವಜರು ಕಾಣಿಸಿಕೊಂಡು ಋಷಿಗೆ ಪಿತೃಪಕ್ಷದಲ್ಲಿ ಅನ್ನ ಮತ್ತು ಜಲ ಅರ್ಪಿಸುವುದರ ಮಹತ್ವವನ್ನು ತಿಳಿಸುತ್ತಾರೆ. ಈ ಘಟನೆಯು ಪಿತೃಪಕ್ಷದಲ್ಲಿ ಮಾಡುವ ಶ್ರಾದ್ದದ ಮಹತ್ವವನ್ನು ಮತ್ತಷ್ಟು ಹೆಚ್ಚಿಸಿತು ಎಂದು ಹೇಳಲಾಗುತ್ತದೆ. ಈ ಕಥೆಗಳು ಪಿತೃಪಕ್ಷದ ಹಿಂದಿನ ನಂಬಿಕೆಗಳು ಮತ್ತು ಸಂಪ್ರದಾಯಗಳಿಗೆ ಆಧಾರವಾಗಿದ್ದು, ಇದು ಕೇವಲ ಒಂದು ಆಚರಣೆಯಲ್ಲ, ಬದಲಾಗಿ ಪೂರ್ವಜರ ಆತ್ಮಗಳಿಗೆ ಗೌರವ ಮತ್ತು ಕೃತಜ್ಞತೆಯನ್ನು ಸಲ್ಲಿಸುವ ಒಂದು ಮಾರ್ಗವಾಗಿತ್ತು. ಪಿತೃಪಕ್ಷದಲ್ಲಿ ನಾವು ನಮ್ಮ ಪಿತೃಗಳಿಗೆ ಕೊಡುವ ತಿಲತರ್ಪಣ, ಪಿಂಡ ಪ್ರದಾನ, ಬ್ರಾಹ್ಮಣ ಭೋಜನ ಇತ್ಯಾದಿಗಳು ನಮ್ಮ ತಂದೆ ತಾಯಿ ಋಣ ಮುಕ್ತಿಗಾಗಿ ಮಾಡುವ ಧಾರ್ಮಿಕ ವಿಧಿವಿಧಾನಗಳು. ಮನುಷ್ಯ ಮೂರು ಋಣಗಳಿಂದ ಜನ್ಮ ತಾಳುತ್ತಾನೆಯಂತೆ. ಋಣ ಎಂದರೆ ನಮ್ಮ ತಲೆಯ ಮೇಲೆ ಸಾಲ ಇದ್ದಂತೆ, ಅದನ್ನು ನಾವು ತೀರಿಸಿಯೇ ಈ ಲೋಕದಿಂದ ಹೋಗಬೇಕು ಎಂದು ನಮ್ಮ ಸನಾತನ ಧರ್ಮವು ಹೇಳುತ್ತದೆ. ಮೊದಲನೆಯದಾಗಿ ದೇವಋಣ, ಎರಡನೆಯದು ಋಷಿ ಋಣ, ಮೂರನೆಯದು ಪಿತೃಋಣ.
ತನ್ನ ಜೀವಮಾನದಲ್ಲಿ ಈ ಮೂರು ಋಣಗಳನ್ನು ತೀರಿಸಿಕೊಂಡೇ ಹೋಗಬೇಕೆಂದು ನಮ್ಮ ಸನಾತನ ಧರ್ಮವು ಹೇಳುತ್ತದೆ. ಮಾತೃಋಣ ಯಾರಿಂದಲೂ ತೀರಿಸಲು ಸಾಧ್ಯವಿಲ್ಲವಂತೆ. ಅದಕ್ಕಾಗಿ ಸನ್ಯಾಸಿಗಳು ಕೂಡ ತಾಯಿಗೆ ಸಾಷ್ಟಾಂಗ ನಮಸ್ಕಾರ ಮಾಡುತ್ತಾರೆ. ಮಹಾಭಾರತದಲ್ಲಿ ಪಾಂಡವರು ಅರಣ್ಯವಾಸದಲ್ಲಿ ಇರುವಾಗ ದ್ರೌಪದಿ ಪಿತೃಗಳಿಗೆ ಶ್ರಾದ್ದ ಮಾಡಲು ಬಯಸಿದಳು. ಆಕೆಗೆ ಅನ್ನ ನೀರು ಏನೂ ಇರಲಿಲ್ಲ. ಆಗ ಸೂರ್ಯದೇವರು ಆಕೆಗೆ ಅಕ್ಷಯ ಪಾತ್ರೆಯನ್ನು ಕೊಟ್ಟರು. ಆ ಪಾತ್ರೆಯಿಂದ ಯಾವಾಗ ಬೇಕಾದರೂ ಅನ್ನವನ್ನು ತಯಾರಿಸಲು ಸಾಧ್ಯವಾಯಿತು. ದ್ರೌಪದಿಯ ಶ್ರಾದ್ದದಿಂದ ಪಿತೃಗಳು ಸಂತೃಪ್ತರಾದರು. ಪೌರಾಣಿಕವಾಗಿ ಹೇಳುವುದಾದರೆ ಪಿತೃಗಳು ಆಶೀರ್ವದಿಸಿದರೆ ಮನೆಯಲ್ಲಿನ ಅಡೆತಡೆಗಳು ಸಹ ದೂರವಾಗುತ್ತವೆ. ಪಿತೃಗಳು ಕೋಪಗೊಂಡರೆ ಪಿತೃದೋಷ ಉಂಟಾಗುತ್ತದೆ. ಅದನ್ನು ತೀರ್ಥಕ್ಷೇತ್ರಗಳಲ್ಲಿ ಪಿಂಡದಾನ ಮಾಡುವುದರಿಂದ ಪರಿಹರಿಸಬಹುದು. ಹೀಗೆ ಪಿತೃಪಕ್ಷವು ಕೇವಲ ಒಂದು ಆಚರಣೆಯು ಮಾತ್ರವಲ್ಲ, ನಮ್ಮ ಪೂರ್ವಜರ ಕೃತಜ್ಞತೆಗೆ ತೋರಿಸುವ ಒಂದು ಮಹೋನ್ನತವಾದ ಕಾಲ. ಈ ದಿನಗಳಲ್ಲಿ ಪಿತೃಗಳಿಗೆ ಶ್ರಾದ್ದ, ಪಿಂಡದಾನ, ತರ್ಪಣ ಮಾಡುವುದರಿಂದ ಅವರ ಆತ್ಮಗಳಿಗೆ ಶಾಂತಿ ಸಿಗುತ್ತದೆ ಮತ್ತು ನಮ್ಮ ಜೀವನವು ಸುಖಮಯವಾಗುತ್ತದೆ. ಅದರಿಂದ ಈ ಪಿತೃಪಕ್ಷವನ್ನು ನಿಷ್ಠೆಯಿಂದ ಆಚರಿಸೋಣ. ಕೆಲವೊಮ್ಮೆ ನಮ್ಮ ಮರಣ ಹೊಂದಿದ ಕುಟುಂಬದವರು ಸಾಯುವುದಕ್ಕೂ ಮುನ್ನ ಕೆಲವೊಂದು ಆಸೆಗಳನ್ನು ಇಟ್ಟುಕೊಂಡಿರಬಹುದು. ಅವರ ಆ ಆಸೆಯು ಈಡೇರುವುದಕ್ಕೂ ಮುನ್ನ ಅವರು ಮರಣ ಹೊಂದಿರಬಹುದು. ಅಂತಹ ಸಂದರ್ಭದಲ್ಲಿ ನಾವು ಅವರು ಈಡೇರದ ಆಸೆಗಳು ಯಾವುವು ಎಂಬುದನ್ನು ಅರ್ಥೈಸಿಕೊಳ್ಳಬೇಕು. ಅವರ ಆಸೆಗಳನ್ನು ಪಿತೃಪಕ್ಷದಲ್ಲಿ ಈಡೇರಿಸಲು ಪ್ರಯತ್ನಿಸಬೇಕು. ಅವರು ಈಡೇರದ ಆಸೆಯನ್ನು ನಮಗೆ ಈಡೇರಿಸಲು ಸಾಧ್ಯವಾಗದೇ ಇದ್ದಾಗ ಅವರು ನಮ್ಮ ಮೇಲೆ ಕೋಪಿಸಿಕೊಳ್ಳಬಹುದು. ಪಿತೃಪಕ್ಷದ ಸಮಯದಲ್ಲಿ ಪೂರ್ವಜರಿಗೆ ಪಿಂಡದಾನ ಅಥವಾ ಶ್ರಾದ್ದ ಮಾಡದಿರುವುದು ಪಿತೃದೋಷಕ್ಕೆ ಕಾರಣವಾಗುತ್ತದೆ. ಪಿಂಡದಾನ, ಶ್ರಾದ್ದವನ್ನು ಮಾಡದಿರುವುದರಿಂದ ಪೂರ್ವಜರ ಆತ್ಮಕ್ಕೆ ಶಾಂತಿ ಸಿಗುವುದಿಲ್ಲ. ಇದರಿಂದಾಗಿ ಅವರು ಕೋಪಗೊಳ್ಳುತ್ತಾರೆ. ನಾವು ಮಾಡುವ ಈ ತಪ್ಪಿನಿಂದಾಗಿ ನಮ್ಮ ಸಂಪೂರ್ಣ ಕುಟುಂಬವೇ ಪಿತೃದೋಷಕ್ಕೆ ಗುರಿಯಾಗಬೇಕಾಗುತ್ತದೆ. ನಮ್ಮ ಹಿಂದೂ ಧರ್ಮದ ಶಾಸ್ತ್ರದಲ್ಲಿ ಕೆಲವೊಂದು ಮರಗಳನ್ನು, ಗಿಡಗಳನ್ನು ಅತ್ಯಂತ ಪವಿತ್ರವೆಂದು ಪರಿಗಣಿಸಲಾಗುತ್ತದೆ. ಶಾಸ್ತ್ರದಲ್ಲಿ ಪವಿತ್ರವೆಂದು ಹೇಳಲಾದ ಗಿಡ ಹಾಗೂ ಮರಗಳನ್ನು ನಾವು ದೈವಿಕ ಶಕ್ತಿಯ ರೂಪವೆಂದು ಪೂಜಿಸುತ್ತೇವೆ. ಉದಾಹರಣೆಗೆ ಆಲದ ಮರ, ಅರಳಿ ಮರ, ಬೇವಿನ ಮರ, ಬಿಲ್ವಪತ್ರೆ, ತುಳಸಿ ಗಿಡ ಇತ್ಯಾದಿಗಳಾಗಿವೆ. ಇಂತಹ ಪವಿತ್ರವೆಂದು ಮತ್ತು ಪೂಜನೀಯವೆಂದು ಪರಿಗಣಿಸಲಾದ ಗಿಡ ಮತ್ತು ಮರಗಳನ್ನು ನಾವು ಪಿತೃಪಕ್ಷದಲ್ಲಿ ಕಡಿಯಬಾರದು. ಶಾಸ್ತ್ರಗಳ ಪ್ರಕಾರ ಸಂಬಂಧಿಕರ ಅಥವಾ ಮರಣ ಹೊಂದಿದ ಕುಟುಂಬದ ಸದಸ್ಯರ ಅಂತ್ಯಕ್ರಿಯೆಗಳನ್ನು ವಿಧಿವಿಧಾನಗಳ ಪ್ರಕಾರ ನಡೆಸದೇ ಇದ್ದರೆ ಅವರ ಆತ್ಮವು ಮೋಕ್ಷವನ್ನು ಪಡೆದುಕೊಳ್ಳದೆ ಅಲೆದಾಡುತ್ತಲೇ ಇರುತ್ತದೆ. ಇದು ಕುಟುಂಬದ ಮೇಲೆ ಪಿತೃದೋಷವನ್ನು ಉಂಟುಮಾಡುತ್ತದೆ. ಅಲ್ಲದೆ ತನ್ನ ಹೆತ್ತವರನ್ನು ಅವಮಾನಿಸುವ ವ್ಯಕ್ತಿಯು ಪಿತೃದೋಷವನ್ನು ಅನುಭವಿಸಬೇಕಾಗಬಹುದು. ಆದ್ದರಿಂದ ಪೋಷಕರನ್ನು ಅಥವಾ ಅವರ ಸಮಾನ ಸ್ಥಾನಮಾನದ ಜನರನ್ನು ಎಂದಿಗೂ ಅವಮಾನಿಸಬೇಡಿ.
ಪಿತೃಗಳು ಪಿತೃಪಕ್ಷದ ಅವಧಿಯಲ್ಲಿ ನೇರವಾಗಿ ನಮಗೆ ಕಾಣಿಸಿಕೊಳ್ಳುವುದಿಲ್ಲ. ಬದಲಾಗಿ ಕಾಗೆ, ನಾಯಿ, ಹಸು ಮುಂತಾದ ಪ್ರಾಣಿ ಪಕ್ಷಿಗಳ ರೂಪದಲ್ಲಿ ಭೂಮಿಗೆ ಆಗಮಿಸುತ್ತಾರೆ. ಹಾಗಾಗಿ ಪಿತೃಪಕ್ಷದ ಅವಧಿಯಲ್ಲಿ ನಾವು ಪ್ರಾಣಿ ಪಕ್ಷಿಗಳಿಗೆ ಹಿಂಸೆಯನ್ನು ನೀಡಬಾರದು. ಅವುಗಳಿಗೆ ನೋವಾಗುವಂತೆ ನಾವು ನಡೆದುಕೊಳ್ಳಬಾರದು. ನಾವು ಈ ಸಮಯದಲ್ಲಿ ಪ್ರಾಣಿ ಪಕ್ಷಿಗಳಿಗೆ ಹಿಂಸೆಯನ್ನು ನೀಡುವುದರಿಂದ ಪಿತೃದೋಷವೂ ಸಹ ಎದುರಾಗುತ್ತದೆ. ಪಿತೃಪಕ್ಷದ ಸಮಯದಲ್ಲಿ ಕೂದಲು ಮತ್ತು ಉಗುರುಗಳನ್ನು ಕತ್ತರಿಸುವುದು, ಮಾಂಸ ಮತ್ತು ಮದ್ಯ ಸೇವಿಸುವುದು, ಸಾತ್ವಿಕತೆಯನ್ನು ಕಾಪಾಡಿಕೊಳ್ಳದೆ ವರ್ತಿಸುವುದು ಅಥವಾ ಐಷಾರಾಮಿ ಜೀವನವನ್ನು ನಡೆಸುವುದು ಸಹ ಪೂರ್ವಜರ ಕೋಪಕ್ಕೆ ಗುರಿ ಮಾಡುತ್ತದೆ. ಇದರಿಂದಾಗಿ ಪಿತೃದೋಷ ಉಂಟಾಗುತ್ತದೆ. ಪಿತೃಪಕ್ಷದ 15 ದಿನಗಳ ಕಾಲ ನಿಷೇಧಿಸಲಾದ ಯಾವುದೇ ಕೆಲಸವನ್ನು ನಾವು ಮಾಡಬಾರದು. ಈ ಸಮಯದಲ್ಲಿ ಸರಳ ಮತ್ತು ಸಾತ್ವಿಕ ಜೀವನವನ್ನು ಮಾತ್ರ ನಡೆಸಬೇಕು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರೆಯಬೇಡಿ. ಧನ್ಯವಾದಗಳು.